ಬೇಡ ಮರ, ವೀರೇಂದ್ರ ಹೆಗ್ಡೆ ಸುದ್ದಿ ಆ ನಮ್ನಿ ಹೇಳಕತ್ತಿರ್ತಾರಲ್ಲ ಅವ್ರು ಸತ್ಯ ಹೌದಾರ ಅವ್ರ ಹೋಯ್ ಕೇಳಕ್ಕಲ್ಲ ಅವ್ರನ್ನ.
ಹ್ಮ್
ನಾನೇ ನಮ್ಮ ಅಧ್ಯಕ್ಷರ ಸುದ್ದಿ ಬಾಯಿ ಬಂದ ಪೋಯ್ದೆ, ಅಧ್ಯಕ್ಷ ನಾನು ಬಿಡ್ತಾರ?
ಹ್ಮ್
ಯಾಕೆ ನಾನು ತಪ್ಪು ಮಾಡ್ಲ, ನಾ ಕರೆಕ್ಟ್ ಇದ್ದೆ, ನಾನು ಯಾಕೆ ಕೇಳ್ತೇನೆ, ನಾನು ನನ್ ಕೇಳ್ತಿಲ್ಲ ಇವ್ರ?
ಹ್ಮ್
ಅದೇ ಹಾಗೆ ವೀರೇಂದ್ರ ಹೆಗ್ಡೆ ಸುದ್ದಿ ಇಡೀ ಊರು ಹೇಳ್ಕತ್ತಿರ್ಗತ್ತಲ್ಲ ಮಾರ್ರೆ, ಅದೆಂತಕ್ಕೆ ಆ ವೀರೇಂದ್ರ ಹೆಗ್ಡೆ ಹೋಯ್ಕೊಂಡು ನನ್ನ ಸುದ್ದಿ ಅಂತ ಕೇಳ್ತೇನೆ, ನೀನು ಕೇಳುದಿಲ್ಲ.
ಮಾತಾಡುವಷ್ಟು ದೊಡ್ಡವರಾಗಿ ಬಿಟ್ರಿ ಇವರೆಲ್ಲ.
ವೀರೇಂದ್ರ ಹೆಗ್ಡೆ ಬಗ್ಗೆ ಮಾತು ಬೇಡ, ಯಾಕಂದ್ರೆ
ಅಲ್ಲ ನೀವು ಹೇಳ್ತಿರೋದು ಹಾಗೆ,
ಹಾಗೆ ಮಾತಾಡುವಾಗ ಒಪ್ಪುದಷ್ಟು
ಅದ್ರ ಬಗ್ಗೆ ಮಾತಾಡಿ ಯೋಗ್ಯತೆ ನಮ್ಗೆ ಯಾರಿಗೂ ಇಲ್ಲ.
ಆಗಲ್ಲಮ್ಮ, ನೀವು ಲೋನ್ ತಗೊಂಡು ನಿಮ್ಗೆ ತುಂಬಬೇಕು, ಮತ್ತೆ ಬಾರೋದಿಲ್ಲ
ಲೋನ್ ತಗೊಂಡದ್ದು
ಮಾತಾಡೋದು ನಮ್ಗೆ
ಅಂತ
ಲೋನ್
ನಮ್ಗೆ ಯಾರಿಗೂ ಅವ್ರ
ಯಾರಿಗೂ ಇಲ್ಲ.
ಕೊಟ್ಟಿಲ್ಲ ನಿಮ್ಗೆ ಅದು
ಲೋನ್ ತಗೊಂಡ್ರೆ ಈ ವಿಷಯ
ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ.
ಅವ್ರ ಬಗ್ಗೆ ಬಗ್ಗೆ ಎಲ್ಲ ಬೇಡ.
ಮಾತಾಡಿದ್ದೀನಿ ನಾನು ವೀರೇಂದ್ರ ಹೆಗ್ಡೆ
ಅವ್ರು ಹೇಳೋದ್ ಹಾಗೆ ಮೇಡಮ್ ಹೇಳ್ರಲ್ಲ ಹೇಳ್ದೆ ಅಷ್ಟೇ.
ವೀರೇಂದ್ರ ಹೆಗ್ಡೆ ಬಗ್ಗೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬಗ್ಗೆ, ದೇವ್ರ ಬಗ್ಗೆ ಎಲ್ಲ ಮಾತಾಡೋ ಯೋಗ್ಯತೆ ನಮ್ಗಿಲ್ಲ,
ವೀರೇಂದ್ರ ಹೆಗ್ಡೆ ಮೇಡಮ್ ಮಾತಾಡ್ಲಿಲ್ಲ, ನೀವೇ ಮಾತಾಡ್ತಿರೋದು
ಅವ್ರು ಹೇಳ್ರ ಅದೆಲ್ಲ ಬಗ್ಗೆ ಯಾಕೆ ಹೇಳ್ತಿದ್ರಿ?
ಬೇಡ. ಈಗ ಏನು ನೀವು ಸಾಲ ತಗೊಂಡಿರಿ, ಅದಕ್ಕೆ ಕೊಟ್ರಿ ಅಲ್ಲ ನಮ್ಗೆ ಅಷ್ಟು ಮಾತ್ರ.
ಸಾಲ ಕೊಟ್ಟುದಿಲ್ಲ ನಾವ್ ಹೇಳ್ತಾ,
ಅಂತ ಕಟ್ಟೇನು ಮೂರು ವಾರ, ನಿಮ್ಗೆ ಮೂರು ವಾರ ಆಯ್ತು, ಯಜಮಾನ್ ನಾಲ್ಕು ವಾರ ಆಯ್ತಲ್ಲ, ಕಟ್ಟಿ ಅಷ್ಟೇ,
ನೀವು ಕಟ್ಟಬೇಕಾದ್ರೆ ಏನ್ ಮಾಡ್ಬೇಕು ಅದನ್ನ ಹೇಳಿ.
ನಮ್ಗೆ ಅಕೌಂಟ್ ಪುಸ್ತಕ ಕೊಡಿ, ಕೊಡ್ತು
ಮತ್ತೇನಿಲ್ಲ, ಬೇರೆ ವಿಷಯಗಳು ಬೇಡ.
ಯಾವ ತರ ಅಕೌಂಟ್ ಬುಕ್ ಆಗತ್ತೆ ಮೇಡಮ್?
ಬ್ಯಾಂಕಿನ ಅಕೌಂಟ್ ಪುಸ್ತಕ ಕೊಡಿ.
ಏನ್ ಕೇಳಿ
ನಿಮ್ಗೆ ಯಾವ ತರ ಅಕೌಂಟ್ ಬುಕ್ ಬೇಕು ಹೇಳಿ?
ಅಲ್ಲ ನಮ್ ಸಂಘದಿದ್ದೆ ಸಂಘ ದುಡ್ಡು ಬ್ಯಾಂಕಿಗೆ ಗೊತ್ತಂದ್ರಿ ಅಲ್ದ?
ಹಾ,
ಹಾ ಹೌದು.
ಈಗ ಯಾರಾದ್ರೂ ಒಬ್ರು ಎಷ್ಟೋ ಜನರು ಉಳಿತಾಯ ಕೊಡೋದಿಲ್ವಾ ಕಲೆಕ್ಷನ್ ಅಂದ್ರೆ?
ಅಲ್ಲ ನಮ್ಗೆ ಸಹ ಬೇಡ ಬಿಡಿ, ನೀವು ಅಕೌಂಟೇ ಕೊಡಿ, ಅಕೌಂಟ್ ಪುಸ್ತಕ ಕೊಡಿ.
ಹ್ಮ್
ಅದಕ್ಕೆ ಸಾಲ ಎಂಟ್ರಿ ಅದು ಹೇಗಳ ಎಂಟ್ರಿ ಆಯ್ತು ಅಂದಳಿ.
ಈಗ ನೀವು ಶ್ರೀಶಕ್ತಿನ ಓದಿದಂಗೆಲ್ಲ ಅಕೌಂಟ್ ಪಾಸ್ಬುಕ್ ಕೊಟ್ರ ಒಬ್ಬೊಬ್ರಿಗೆ ಕೊಡ್ತಾರ ಅವರು?
ಹೌದು, ಒಬ್ಬೊಬ್ರಿಗಲ್ಲ, ನಾವು ಒಬ್ರಿಗೆ ಯಾರು ಕೊಡಿ ಅಂತ ಹೇಳ್ತ ನಾವೀಗ.
ಒಬ್ರೊಬ್ರಿಗೆ ಕೊಟ್ಟು
ಹ್ಮ್
ಪ್ರಬಂಧಕ ಸಂಯೋಜಕರ ಹೆಸರು ಕೋಶ ಕೋಶಾಧಿಕಾರಿ ಇದ್ರೆ ಅಕೌಂಟ್ ಮಾಡಿ ಅಂತ ಹೇಳ್ತಲ್ದ.
ಹ್ಮ್
ಗುಂಪಿಗೆ ಅಕೌಂಟ್ ಇತ್ತಲ್ಲ,
ಗುಂಪಿನ ಅಕೌಂಟ್ ಪುಸ್ತಕ ಎಲ್ಲಿತ್ತು? ನಾವು ಅನ್ಯಾಯ ಮಾಡುವ ಇಲ್ಲ, ನಾವು ನ್ಯಾಯ ಕೇತಿದ್ದಷ್ಟೇ. ನಾವು ಅನ್ಯಾಯ ಮಾಡಿದ್ದಾ?
ಹ್ಮ್
ನಾವು ತೊಂದರೆ ಕೊಡಿ ಸಾಲ ಕಟ್ಟುದಿಲ್ಲ ಅಂತ ಹೇಳಿದ್ದಾ? ಸಾಲ ಕಟ್ಟುದಿಲ್ಲ ಅಂತ ಹೇಳುದಿಲ್ಲ ನಾವು.
ಹ್ಮ್
ಮಾರ ಬ್ಯಾಂಕಿನಾಗೆಲ್ಲ ಸಾಲ ಮಾಡ್ಕೊಂಡು ಎಷ್ಟೆಷ್ಟೋ ಸಾಲ ಮಾಡ್ಕೊಂಡಿತ್ತು, ನಾವು ಕಟ್ಟುದಿಲ್ಲ ಅಂದ್ರೆ ಬ್ಯಾಂಕಿನಾರು ಬಿಡ್ತಾರ?
ಹ್ಮ್
ಹಾ ಬಿಡ್ತಾರ ಬ್ಯಾಂಕಿನಾರ? ಬಿಡುದಿಲ್ಲ ಅವ್ರು. ಅವ್ರ ಹತ್ರ ಸಾಕ್ಷಿ ಇತ್ತು. ನಾನೀಗ ಎರಡು ಮೂರು ತಿಂಗಳಾಯ್ತು ಒನ್ಸಿ ಸೊಸೈಟಿ ಬ್ಯಾಂಕಿನ ಈಗ ಫೋನ್ ಮಾಡಿ ಬೇಕಾದ್ರೆ ನಿಮ್ಗೆ ಕೊಡ್ತೇನೆ ನಾನು.
ಹ್ಮ್
ಎಂತ ಗೊತ್ತಾ, ನಾ ಕಟ್ಟಲ್ಲ ಅಂತ ಹೇಳ್ತಾರೆ ಅವ್ರು ಬೇಕಾದ್ರೆ.
ಹ್ಮ್
ಅವ್ರು ನನ್ ಬಿಟ್ಟು ಬರಲಿಲ್ಲ. ಯಾತಕ್ಕೆ ನಮ್ಮ ಜುಟ್ಟು ಅವ್ರ ಕೈಗಿತ್ತು ಬರಲ್ಲ ಅವ್ರು.
ಹ್ಮ್
ಎಂತ ಕೇಳಿ ನಮ್ಮ ಮನೆ ರೆಕಾರ್ಡ್ ಅವ್ರ ಕೈಲಿತ್ತು, ಅವ್ರು ಬರಲಿಲ್ಲ.
ಹ್ಮ್
ಅವ್ರು ಬಿಡುದಿಲ್ಲ. ನಾನು ನಾಳೆಗೆ ಎಲ್ಲ ಮಾಡ್ತಾರೆ ಅವರು, ಎಲ್ಲ ಮಾಡ್ರೆ ನಾವು ಆಯ್ಕೆ ಇಲ್ಲಿಂದ.
ಅಂದ್ರೆ ಇದೇನ್ ತೊಂದರೆ ಮಾಡೋದಿಲ್ಲ ಅಂದ್ರೆ ಕಟ್ಟುದಿಲ್ಲ.
ತೊಂದರೆ ಮಾಡುದಿಲ್ಲ ಅಂದಿಲ್ಲ, ತೊಂದರೆ ಆ ತೊಂದರೆ ನೀವು ಮಾಡ್ತೀರಿ,
ಅದೇ ಇದು ಅವರೆಲ್ಲ ಸರಿ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಇವರಿಗೆ.
ಅಂದ್ರೆ ಇವ್ರು ಏನ್ ತೊಂದರೆ ಮಾಡೋದಿಲ್ಲ ಅಂದ್ರೆ ಇವ್ರು ಕಟ್ಟುದಿಲ್ಲ ಅಂತ.
ತೊಂದರೆ ನಾವು ನೀವು ಮಾಡ್ತೀರಿ ಅಂದ್ರೆ ಹೇಳ್ತಲ್ಲ.
ಏನಿಲ್ಲ, ಒಂದು ಮೂರು ಲಕ್ಷ ಸಾಲ ಮನ್ನಾ ಮಾಡ್ಕೊಂಡಾಗ ದುಡ್ಡು ದುಡ್ಡನ್ನ
ನಮ್ಗೆ ಗ್ಯಾರಂಟಿ ಕೊಡಿ, ನಮ್ಗೆ ಅಕೌಂಟ್ ಕೊಡಿ, ಅಕೌಂಟ್ ಕೊಡ್ತೇವೆ ನಾವು. ಆದ್ರೂ ನೀವು ನಾವು ಎಷ್ಟು ಜನ ಕೊಟ್ಟುದಿಲ್ಲ ಅಷ್ಟು ಜನ ಹೇಳಿ ಒಂದ್ ಕಡೆ ಬನ್ನಿ ಮಾತಾಡುವ. ನೀವು ಹೇಳ್ದಕ್ಕೆ ಅಂದ್ರೆ ಬರಬೇಡಿ.
ಹೇಳ್ಬೇಕೆಂತ
ನಾನು ಇವತ್ತಿಲ್ಲಪ್ಪ, ಜಸ್ಟ್ ಇಲ್ಲ ಗಾಡಿ ಕೊಟ್ಟೆ ನಾನು, ಇವಳ ಹತ್ರ ಅಂತ ಕೇಳ್ಕೋತ್ರಿ ನೀವು? ಒಂದು ಐದು ನಿಮಿಷ ಹೆಚ್ಚು ಕಮ್ಮಿ ಸುಧಾ ಬರ್ದಿನ ಹೊರಟೆ, ತಪ್ಪಲ್ದ ನಿಮ್ದ?
ತಪ್ಪ ಎಂತ ಸಾಲ ಕೊಡ್ದಿರ ಕೇಮಕ್ ಒಪ್ಪು ತಪ್ಪ
ಎಂತದು?
ಕೇಮಕ್ಕಿಂತ ಒಂದು ರೀತಿ ನೀತಿ ಇಲ್ಲ
ಈಗ ಸಾಲ ಕೊಡೋದು ನಿಮ್ಮನೆ
ಎಂತ ರೀತಿ ನೀತಿ ನಿಂಗೂ
ನಾವು ಸಾಯಂಕಾಲ ಟೈಮ್ ಬಂತು,
ಬಾಗಿಲಿಗೆ ಬಂದೇ
ಕೊಟ್ಟಿದ್ದು ಸಾಲ, ನಿಂಗೆ
ಟೈಮ್ ಬಂತು,
ಕೊಟ್ಟಿದ್ದಲ್ದ?
ನಿನ್ನ ಹತ್ರ
ಅಲ್ಲ ಮರ, ನಾನು ಇಲ್ಲ, ಜಸ್ಟ್ ಇಲ್ಲ ಈಗ.
ಅಲ್ಲ, ನೀವು ಇಲ್ದಿದ್ರೆ
ಇಲ್ಲಿ ಬಂದು ವಾಪಸ್ ಹೋತ ಅದಕ್ಕೇನು
ಮತ್ತೆ ಇನ್ನೊಂದು ದಿವಸ ಬರ್ತವೆ
ವಾಪಸ್ ಹೊತ್ತು ಇನ್ನೊಂದು ದಿವಸ
ಇವಳು ಎಂತ ಅಂತ ಹೇಳ್ಕಂತಿಲ್ಲ.
ಅಲ್ಲಿ ಹೋಯ್ತಾ ಭಾರತಿ ಮನೇಲಿ ಹೋಯ್ತಾ ಅವಳು ಇಲ್ಲ ವಾಪಸ್ ಬಂತು, ಹಿಂಗೆ ಏನ್ ಮಾಡ್ಬತ್ತ?
ಅಲ್ಲ, ಈಗ ನಿಂಗೆ ಸಾಲ ಕೊಟ್ಟದ್ದು ನಿನ್ನ ಹತ್ರ ಬಂದು ಕೇಂಬದ ಅಥವಾ ಬೇರೆ ಹತ್ರ ಹೋಗಿ ಕೇಂಬದ?
ಹೌದಾ, ನನ್ನ ಹತ್ರ ಒಂದ್ ಜಸ್ಟ್ ಫೋನ್ ಮಾಡ್ಲಕ್ಕಲ್ದ ಬತ್ತೆ
ನಾವ ಜಸ್ಟ್ ಫೋನ್ ಮಾಡ್ರೆ ನೀವು ಫೋನ್ ಎತ್ತತ್ರಿಯಾ? ಯಾರು ಸಂಘದವ್ರು ನೀವು ಕಂತು ಡ್ಯೂ ಮಾಡಿದಾರೆ ಯಾರು ಫೋನ್ ಎತ್ತತ್ರಿಯಾ?
ಆಯ್ತು. ಎಂತ ನಿನ್ ನಿನ್ ನಂಬರ್ ಬ್ಲಾಕ್ ಲಿಸ್ಟ್ ಹಾಕಿನ ನಾನ?
ಯಾರು ಫೋನ್ ಎತ್ತತ್ರಿಯಾ?
ನಿನ್ನ ನಂಬರ್ ಬ್ಲಾಕ್ ಲಿಸ್ಟ್ ಹಾಕಿನ?
ಹ್ಮ್ ಮೊಬೈಲ್ ನೋಡಿ ಆನ್ ಇದೆಲ್ಲ ಟ್ರೈನ್ ಅಪ್ ಮಾರೀರಿ.
ನಿನ್ನ ನಂಬರ್ ಎತ್ನಲ್ದ?
ಇದೆಲ್ಲ ಎಂತದು? ಆ ಮೂರ್ ಲಕ್ಷ ಸಾಲ ಕೊಟ್ಟು ಈ ಮನೆಗೆಲ್ಲ ದುಡ್ಡು ಹಾಯ್ಕೊಂಡು ಹೌದಾ?
ಹೆಸರು ಎರಡು ಲಕ್ಷ ಮೇಡಮ್.
ಹ್ಮ್, ಆಗೆಲ್ಲ ನಾವು ಒಳ್ಳೆಯವರಾಗಿದ್ವಿ.
ನಾವು ನೀವು ಒಳ್ಳೆಯರ ನಾವು ಕೆಟ್ಟರ ಅದೆಲ್ಲ ಅಂತ ಹೇಳಿಲ್ಲ. ನಮಗೆ ದುಡ್ಡು ಎಷ್ಟಾತಿತ್ತು, ನಮ್ದು ಸಾಲ ಕೊಟ್ಟದಿದ್ರು ಅದು ಪೂರ ಬಡ್ಡಿಗೆ ಹೋತಿದ್ಬಿಟ್ಟು ಒಂದು ಸ್ವಲ್ಪನೂ ಉಳಿತಾಯ ಎಲ್ಲ ಒಂದು ಒಂದು ಸಾವಿರ ಎರಡು ಸಾವಿರ ತಗೊಂತಿದ್ರಿ ಅಷ್ಟೇ. ಅದಕ್ಕೆ ನಾವು ಎಲ್ಲ ಒಂದು ಅಕೌಂಟ್ ಮಾಡಿ
ಅಲ್ಲ, ಮರುಪಾವತಿ ಚೀಟಿ ಇಲ್ವಾ ನಿಮ್ಮ?
ಬಡ್ಡಿ ಇಲ್ದೆ ಎಲ್ಲಿ ಕೊಡ್ತಾರ?
ಮರುಪಾವತಿ ಒಂದು ಚೀಟಿ ಮೇಡಮ್. ನೀವು ಈಗ ನಾನು ಈ ಮನೆಗಿದ್ದೆ, ಮನೆ ನಂದೆ, ನಾ ಬರ್ಕೊಡ್ತೆ, ಇದು ಪೂರ ನಿಮ್ಮ ಹೆಸ್ರಿಗೆ ಮಾಡ್ಕೊಂಡು ಏನು ಬರ್ಕೊಡ್ತೆ, ನೀವು ಶಂಕರನಾರಾಯಣ ನಿಮ್ಮ ಹೆಸ್ರಿಗೆ ಮಾಡ್ಕೋಬೇಕಾಗ್ತ ನಿಮ್ಮ ಹತ್ರ ಆತಿಲ್ಲ. ಒಂದು ಚೀಟಿಗೆ ಹೆಸ್ರು ಬಂದ್ರತ್ಲ ಆತಿಲ್ಲ.
ಹೇಳಿ, ನನಗೂ ಅರ್ಥ ಇಲ್ಲ, ಮಾತಿಗೆ ಅರ್ಥ ಇಲ್ಲ, ನನಗೆ ಗೊತ್ತಿಲ್ಲ.
ಎಂತದಪ್ಪ ಏನ್?
ಮರುಪಾವತಿ ಚೀಟಿ ಅಂದ್ರು ಅವ್ರು, ಅರ್ಥ ಗೊತ್ತಿಲ್ಲ ಅಂದ್ರೆ ಚೀಟಿಗೆ ಬಂದ್ರತ್ಲ ಅತ್ತ.
ಆ ಚೀಟಿ ಪ್ರಕಾರವೇ ದುಡ್ಡು ಕಟ್ಟ.
ಮತ್ತೆ ಎಂತ ಕೊಡ್ಕ ಮರತ್ತೆ?
ಮತ್ತೆ ನೀವು
ಬ್ಯಾಂಕ್ ಅಕೌಂಟ್ ಕೊಡಿ, ಅಕೌಂಟ್ ಪುಸ್ತಕ ಕೊಡಿ, ಅಕೌಂಟ್ ಪುಸ್ತಕ ಕೊಡಿ.
ಯಾರು ಯಾರ್ದು ಪ್ರಕಾರ ಇದು ಮಾಡೋದಲ್ದ?
ತೊಂದ್ರೆ ಅಂತದ ಕೊಡುಗೆ? ಬ್ಯಾಂಕ್ ಇತ್ತಂದು ಹೇಳ್ತಾರಲ್ಲ, ಕೊಡುಗೆ ತೊಂದ್ರೆ ಅಂತದ? ಬ್ಯಾಂಕ್ ಇದ್ರ ಮೇಲೆ ಬ್ಯಾಂಕ್ ಅಕೌಂಟ್ ಕೊಡ್ಲಕ್ಕಲ್ಲ ನೀವು. ನಾವು ಕೊಡ್ತಿದ್ದಾರೆ ಎಲ್ಲ ಒಟ್ಟು ಮಾಡಿ ಒಂದು ಮೀಟಿಂಗ್ ಮಾಡಿ, ಅದು ಯಾಕೆ ಮಾಡುದಿಲ್ಲ?
ಕಡ್ದಿದ್ರನ್ನೆಲ್ಲ ಒಟ್ಟು ಮಾಡಿ ಮೀಟಿಂಗ್ ಮಾಡೋಕತ್ಲ. ಅವ್ರವ್ರ ಮನೆಗೆ ಹೊಯ್ಕೊಂಡು ನಾವ್ ಇದು ಮಾಡೋದು, ಎಲ್ಲರೂ ಒಟ್ಟು ಮಾಡಿ ಮೀಟಿಂಗ್ ಅಂತ ಮಾಡುತ್ತ. ನಾವೀಗ ವಸೂಲಿ ಬೈತ್ ಹಂಗೆ ಕಡ್ದಿದ್ದಾರೆ ಮನೆಗೆ ಹೋಗಿ ವಸೂಲಿ ಮಾಡುತ್ತ, ವಸೂಲಿ ವಾಪದಷ್ಟೇ. ನಾವೀಗ ಬ್ಯಾಂಕ್ ನಿಮ್ಗೆ ನಿಮ್ಗೆ ಲೋನ್ ಕೊಟ್ಟಿದ್ದಲ್ದ, ನಿನ್ನ ಹತ್ರ ಕೆಂಬೈತಿ, ಇನ್ನೊಬ್ರು ಲೋನ್ ಕೊಟ್ಟಿದ್ದು ಇನ್ನೊಬ್ರ ಹತ್ರ ಕೆಂಬ.
ಅದೇ ಅಕೌಂಟ್ ಕೊಡಿ, ನಾವು ಕೊಡ್ತು ಅಂತ ಹೇಳ್ತಿತ್ತಲ್ಲ, ನೀವು ಯಾಕೆ ಅಕೌಂಟ್ ಕೊಡುದಿಲ್ಲ?
ಇಪ್ಪತ್ತು ವರ್ಷದಿಂದ ನಿಮ್ಗೆ ಧರ್ಮಸ್ಥಳ ಅನ್ಯಾಯ ಮಾಡಿತ್ತಂತ ಗೊತ್ತಾಗಿದೆ.
ಏ ಅದು ಇಪ್ಪತ್ತು ವರ್ಷ ಅಲ್ಲ, ಯಾರ್ದು ಅವ್ರು ಅವ್ರ ಅನ್ಯಾಯ ಮಾ ಅನ್ಯಾಯ ಮಾಡ್ದಲ್ಲ. ನಾಳೆಗೆ ನೀವೇ ಅನ್ಯಾಯ ಮಾಡಿತ ನಾ ಹೇಳ್ತಿದ್ರೆ ನೀವು ಅನ್ಯಾಯ ಮಾಡು ಮಾಡ್ದಿಲ್ಲ ನಾನು ಬಿಡುದಿಲ್ಲ, ನೀವು ಹಿಡ್ಕಂತ್ರಿ.
ಹ್ಮ್.
ಅವರಿಗೆ ಇಡೀ ಊರಾಗೆ ಹೇಳ್ತಾ ಹೇಳ್ತಾ ತಿರುಗ್ತಿದ್ರು, ಹೇಳ್ತಾ ತಿರುಗ್ತಿದ್ರು ಅವ್ರು ಅನ್ಯಾಯ ಮಾಡೋದಲ್ದಿರಿ. ವೀರೇಂದ್ರ ಹೆಗ್ಡೆಯವ್ರು ಹೋಗಿ ಅವ್ರನ್ನ ಹಿಡ್ಕೆ ಅಂತಿಲ್ಲ, ಏ ಅನ್ಯಾಯ ಮಾಡಿರ ಅನ್ಯಾಯ ಮಾಡಿರ ಅಂದ್ರೆ ಇಡೀ ಊರು ಎಬ್ರೇ ಒಳಗಾಕತ್ ಪ್ರಶ್ನೆ ಬತ್ತಿಲ್ಲ.
ಯಾರನ್ನ? ನಿನ್ನ ಇಬ್ರೇ ಒಳಗಾಕ್ರಲ್ಲ, ಯಾರನ್ನ?
ಅದು ಒಂದು ಮನೆ ಹಿಡ್ಕೊಂಡು ಕೂಕಂಬ
ಇಬ್ರೇ ಇಬ್ರೇ ಹಂಗಲ್ಲ ಸ್ಟೇಷನಿಗೆ ಬಂದು ಮುಚ್ಚಳಿಕೆ ಬರ್ಕೊಂಡ್ ಬಿಟ್ರಲ್ಲ.
ಅಲ್ಲ ಮುಚ್ಚಾಕಿ ಬರ್ಕೊಂಡ್ರೆ ನಾವು ಅಲ್ಲೋಗಿ ಕಾಣಲಿಲ್ಲ. ನಿನ್ನೇನು ಪೇಪರ್ ಹಾಕಿ ಕೊಟ್ಟಿರಿ, ಪೇಪರ್ ಹಾಕಿ ಕೊಡೋದು ನಿಜ ಅಂದ್ರೆ ಯಾವ ಗ್ಯಾರಂಟಿ
ಅಯ್ಯೋ ರಾಮ, ನಿಮ್ಮಷ್ಟು ಮುಗ್ದ್ರು ಯಾರಿಲ್ಲ.
ಇಲ್ಲ. ನಮ್ಮ ಸಮುದಾಯ ಯಾವ್ದು ನಿಜ ಅಂತ ನಮ್ ಕಂಡು ಬೇಡ ಮರ. ವೀರೇಂದ್ರ ಹೆಗ್ಡೆ ಸುದ್ದಿ ಆ ನಮ್ನ ಹೇಳಕತ್ತಿರ್ತಾರಲ್ಲ ಅವ್ರು ಸತ್ಯ ಹೌದಾರ ಅವ್ರ ಹೋಯ್ ಕೇಳಕ್ಕಲ್ಲ ಅವ್ರನ್ನ.
ಹ್ಮ್
ನಾನೇ ನಮ್ಮ ಅಧ್ಯಕ್ಷರ ಸುದ್ದಿ ಬಾಯಿ ಬಂದ ಪೋಯ್ದೆ, ಅಧ್ಯಕ್ಷ ನಾನು ಬಿಡ್ತಾರ?
ಹ್ಮ್
ಯಾಕೆ ನಾನು ತಪ್ಪು ಮಾಡ್ಲ, ನಾ ಕರೆಕ್ಟ್ ಇದ್ದೆ, ನಾನು ಯಾಕೆ ಕೇಳ್ತೇನೆ, ನಾನು ನನ್ ಕೇಳ್ತಿಲ್ಲ ಇವ್ರ?
ಹ್ಮ್.
ಹಾ, ಅದೇ ಹಾಗೆ ವೀರೇಂದ್ರ ಹೆಗ್ಡೆ ಸುದ್ದಿ ಇಡೀ ಊರು ಹೇಳ್ಕತ್ತಿರ್ಗತ್ತಲ್ಲ ಮಾರ್ರೆ, ಅದೆಂತಕ್ಕೆ ಆ ವೀರೇಂದ್ರ ಹೆಗ್ಡೆ ಹೋಯ್ಕೊಂಡು ನನ್ನ ಸುದ್ದಿ ಅಂತ ಕೇಳ್ತೇನೆ, ನಿನ್ ಕೇಳುದಿಲ್ಲ.
ಮಾತಾಡುವಷ್ಟು ದೊಡ್ಡವರಾಗಿ ಬಿಟ್ರಿ ಅವರೆಲ್ಲ.
ವೀರೇಂದ್ರ ಹೆಗ್ಡೆ ಬಗ್ಗೆ ಮಾತು ಬೇಡ, ಯಾಕಂದ್ರೆ
ಅಲ್ಲ ನೀವು ಹೇಳ್ತಿರೋದು ಹಾಗೆ,
ನಾವೀಗ ಮಾತಾಡೋದು
ಅದ್ರ ಬಗ್ಗೆ ಮಾತಾಡಿ ಯೋಗ್ಯತೆ ನಮ್ಗೆ
ಆಗಲ್ಲಮ್ಮ, ನೀವು ಲೋನ್ ತಗೊಂಡು ನಿಮ್ಗೆ ಕೊಡ್ಬೇಕು,
ನೀವು ಲೋನ್
ಯಾರಿಗೂ ಇಲ್ಲ.
ಮತ್ತೆ ಬ್ಯಾಡ
ತಗೊಂಡದ್ದು ಲೋನ್
ಅದು ನಮ್ಗೆ ಯಾರಿಗೂ
ಅಂತ
ನಮ್ಗೆ ಯಾರಿಗೂ ಅವ್ರ ಬಗ್ಗೆ
ಕೊಟ್ಟಿದ್ದು ಅಷ್ಟೇ. ನಿಮ್ಗೆ ಅದು ಅವ್ರ
ಲೋನ್ ತಗೊಂಡ್ರೆ ಈ ವಿಷಯ
ಮಾತಾಡೋ ಯೋಗ್ಯತೆ ಇಲ್ಲ.
ಬಗ್ಗೆ ಇವ್ರ ಬಗ್ಗೆ ಎಲ್ಲ
ಮಾತಾಡಿದ್ದೀನಿ ನಾನು?
ಅವ್ರ ವಿಷಯ
ಬೇಡ.
ವೀರೇಂದ್ರ ಹೆಗ್ಡೆ ಬಗ್ಗೆ
ಅವ್ರು ಹೇಳೋದ್ ಹಾಗೆ ಮೇಡಮ್ ಹೇಳ್ರಲ್ಲ ಹೇಳ್ದೆ ಅಷ್ಟೇ.
ವೀರೇಂದ್ರ ಹೆಗ್ಡೆ ಬಗ್ಗೆ, ದೇವ- ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬಗ್ಗೆ, ದೇವ್ರ ಬಗ್ಗೆ ಎಲ್ಲ
ವೀರೇಂದ್ರ ಹೆಗ್ಡೆ ಮೇಡಮ್ ಮಾತಾಡ್ಲಿಲ್ಲ, ನೀವೇ ಮಾತಾಡ್ತಿರೋದು
ಅವ್ರು ಹೇಳ್ರ ಅದೆಲ್ಲ ಬಗ್ಗೆ ಯಾಕೆ ಹೇಳ್ತಿದ್ರಿ?
ಮಾತಾಡೋ ಯೋಗ್ಯತೆ ನಮ್ಗಿಲ್ಲ, ಬೇಡ. ಈಗ ಏನು ನೀವು ಸಾಲ ತಗೊಂಡಿರಿ, ಅದಕ್ಕೆ ಕೊಟ್ರಿ ಅಲ್ಲ ನಮ್ಗೆ ಅಷ್ಟು ಮಾತ್ರ ಹೇಳಿ ಸಾಕು, ಬೇರೆ ಏನು ಬೇಡ.
ಸಾಲ ಕೊಟ್ಟುದಿಲ್ಲ ನಾವ್ ಹೇಳ್ತಾ,
ಅಂತ ಕಟ್ಟೇನು ಮೂರು ವಾರ, ನಿಮ್ಗೆ ಮೂರು ವಾರ ಆಯ್ತು, ಮಾಡಿ ನಾಲ್ಕು ವಾರ ಆಯ್ತಲ್ಲ, ಕಟ್ಟಿ ಅಷ್ಟೇ,
ನೀವು ಕಟ್ಟಬೇಕಾದ್ರೆ ಏನ್ ಮಾಡ್ಬೇಕು ಅದನ್ನ ಹೇಳಿ.
ನಮ್ಗೆ ಅಕೌಂಟ್ ಪುಸ್ತಕ ಕೊಡಿ, ಕೊಡ್ತು
ಮತ್ತೇನಿಲ್ಲ, ಬೇರೆ ವಿಷಯಗಳು ಬೇಡ.
ಯಾಕೆ ಯಾವ ತರ ಅಕೌಂಟ್ ಬುಕ್ ಆಗುತ್ತೆ ಮೇಡಮ್?
ಬ್ಯಾಂಕಿನ ಅಕೌಂಟ್ ಪುಸ್ತಕ ಕೊಡಿ.
ನಿಮ್ಗೆ ಯಾವ ತರ ಅಕೌಂಟ್ ಬುಕ್ ಬೇಕು ಹೇಳಿ?
ಅಲ್ಲ ನಮ್ಮ ಸಂಘದಿದ್ದೆ ಸಂಘ ದುಡ್ಡು ಬ್ಯಾಂಕಿಗೆ ಗೊತ್ತಂದ್ರಿ ಅಲ್ದ?
ಹಾ
ಹಾ,
ಒಂದು ರಿಕ್ವೆಸ್ಟ್ ಲೆಟರ್ ಬರ್ದು ಕೊಡಿ, ಒಂದು ವೈಟ್ ಶೀಟ್ ಕೊಡಿ, ಒಂದು ಬರ್ದು
ಹಾ, ಬ್ಯಾಂಕಿಗೆ ಹೋಗುದಾ?
ನಾವು ನೀವು ನಾವು ವೈಟ್ ಶೀಟಿಗೆಲ್ಲ ಸೈನ್ ಹಾಕುದಿಲ್ಲ.
ಒಂದು ಸೈನ್ ಹಾಕಿ, ಸೈನ್ ಹಾಕಿ, ಸೈನ್ ಹಾಕಿ ಬರ್ದು ಕೊಡಿ. ನೀವು ಕೇಳಿ.
ಅದನ್ನ ಕೊಡುವ ಮಾತಕ್ಕೆ ಪಾಸ್ಬುಕ್.
ನಾವೆಲ್ಲ ಸಂಘದವ್ರನ್ನ ಕೇಳಿ ಕೊಟ್ಟು ನೀವೆಲ್ಲ ವೈಟ್ ಚೀಟಿ ಬ ಬರ್ಕೊಡಿ ನಾ ಸೈನ್ ಹಾಕೋದು ನೀವು.
ಇವ್ರ ಸಂಘದಂಗೆ ಎಷ್ಟು ಜನ ಕಟ್ಟುದಿಲ್ಲ?
ಇಬ್ರಿಬ್ರೇ.
ಇವ್ರಿಬ್ರು ಆ ಲಲಿತಾ.
ಇವ್ರ ಸಂಘದಲ್ಲಿ ಇವರು ಒಬ್ಬರೇ ಅಲ್ಲ, ಇಬ್ರು ಹಾಗೆ
ಇಬ್ರು ಇಬ್ರು
ನೀವಿಬ್ಬರು ಮತ್ತೆ ಉಳಿದವ್ರು ಕಟ್ತಾರಲ್ಲ, ಅವ್ರು ಏನ್ ಕೇಳ್ತಾ ಇಲ್ಲ, ಅವ್ರಿಗೆ ನಂಬಿಕೆ ಐತೆ ಕಟ್ತಿದ್ರು.
ಶ್ಯಾಮಲ ಮತ್ತು
ಹ್ಮ್
ನಾವು ನೀವು ನೀವು ಬರೋದು ದಂಡ, ನಾ ಸೈನ್ ಹಾಕುದಿಲ್ಲ.
ಅಲ್ಲ, ನೀವು ಪಾಸ್ಬುಕ್ ಬೇಕಂದ್ರೆ ಬ್ಯಾಂಕಿಗೆ ಕಳಿಸ್ಕಲ್ಲ ನಾವು.
ಬ್ಯಾಂಕಿಗೆ ನೀವು ನಾನು ನಾವು ಒಬ್ರು ಸೈನ್ ಹಾಕಿರಲಿಲ್ಲ, ಬ್ಯಾಂಕ್ ಕಳ್ಸ್ತಂದು ಯಾವ ಗಂಟೆ ನಂದು ಎಂತ ಬೇಕಾದ್ರೂ ಮಾಡಿರಿ ನೀವು.
ಅಲ್ಲ, ನಿಮ್ದು ನೀವು ಅದೇ ತರ ಬರದು ಸೈನ್ ಹಾಕೊಡಿ ನಮಗೆ. ನಮ್ಮ ಬ್ಯಾಂಕಿನ ಪಾಸ್ಪುಸ್ತಕ ಬ್ಯಾಂಕ್ ಇಂಥ ಸಂಘದಿಂದ ಇಂಥ ಸಂಘದಿಂದ ಹೆಸರು ಹಾಕಿ ನಿಮ್ದು ಅದು ಅಂದ್ರೆ ನಿಮ್ಮೊಂದು ಮನವಿ ಕೊಡಿ, ಮನವಿ ಟೈಪ್.
ನೀ ಬರ್ಕೊಡು, ನೀನೇ ಬರ್ಕೊಡ, ನೀ ಬರ್ಕೊಟ್ರೆ ಸೈನ.
ಆ ರಿಕ್ವೆಸ್ಟ್ ಇಟ್ಟೆ ನಾವು ಬ್ಯಾಂಕಿಗೆ ಕೊಡ್ಬೇಕಲ್ಲ.
ನೀವೇನ ಸುಮ್ಮನೆ ಮಾಡ್ಕೊಡ್ ಬೇಡ. ನೀವು ವೈದ್ಯರು ಹಾಕೋದ್ರೆ ಹಾಗಿಲ್ಲ,
ನಾವು ಸೈನ್ ಹಾಕುದಿಲ್ಲ
ಬೇಡ,
ಮನವಿ ಮನವಿ ಬರ್ಕೊಡಿ.
ಈಗ.
ಬರ್ದು ಕೊಡಿ, ಬರ್ದು ಕೊಡಿ ಮೇಡಮ್,
ನೀವು ವಯಸ್ಸಿ ಆ
ಹಾ ಹಾ, ನೀವು ಬರ್ಕೊಡಿ.
ಬರ್ದು ಕೊಡಿ. ನನ್ಗೆ ನಮ್ಗೆ ನಮ್ಮ ಪ್ರಮಾಣ
ಬರ್ದು ಕೋಟಿ ಕೊಟ್ಟಿಗೋಯ್ನಿ, ನಾನು ಇವ್ರಿಗೆ ಮುಡಿಸ್ತೆ ಸೈನ್ ಹಾಕಿ.
ಯಾರಿಗೆ?
ಈ ಮೇಡಮ್
ಈ ಸೈನ್ ಹಾಕಿ ಕೊಡಿ.
ಸೈನ್ ಹಾಕಿ ಈಗ ಕೊಡುದಿಲ್ಲ ನಾನು.
ಬ್ಯಾಂಕಿಗೆ ಕಳಿಸ್ಕಲ್ಲ, ಅದು ಬ್ಯಾಂಕಿಗೆ ಕಳಿಸ್ಕಲ್ಲ, ಆಯ್ತು ಕೊಡುವ.
ಸದಸ್ಯ ನಮ್ಮ ಸದಸ್ಯ ಕೆಳಗಿಂದ ಪೊಲೀಸ್ ಒಂದು ಗೊತ್ತಾಗ್ಬೇಕಾ, ಅದೇ ತರ
ನೀವು ಸಾಕ್ಷಿ ಸಮೇತ ಒಯ್ ಬಂದ್ರೆ ನಾವು ಕೊಟ್ಟತ್ತಲ್ಲ,
ಆ
ಕೊಡಿ.
ಸಾಕ್ಷಿ ಸಮೇತ ಒಯ್ತು ಕೊಡಿ ನೀವು ನಮ್ಗೆ.
ಅಲ್ಲ ಅಲ್ಲ, ಬ್ಯಾಂಕಿಗೆ ಎಲ್ರು ಕೇಳುದಿಲ್ಲಲ್ಲ ಈಗ.
ಯಾರು ಕೇಳ್ತಿಲ್ಲ,
ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ಈಗ ಎಷ್ಟು ಸ ಈಗ ನಮ್ಮಲ್ಲೇ ಇವಾಗ ಮೂರ್ ಸಾವಿರ ಸಂಘ ಇತ್ತು, ಅವರೆಲ್ಲ ಕೇಳ್ತಿದ್ರ?
ಯಾರು ಕೇಳ್ತಿಲ್ಲ, ಯಾರು ಬ್ಯಾಂಕ್ ಅಕೌಂಟ್ ಕೇಳ್ತಿಲ್ಲ, ನಾನು ಒಬ್ಳೇ ಕೇಳಿದ್ದೆ.
ಯಾರು ಕೇಳ್ತಾರೆ? ಹ್ಮ್ ಹ್ಮ್ ಅಲ್ಲ, ನೀವು ಕೇಳೋರು ಕೆಲವ್ರು ಇದ್ದೀರಿ, ಅದು ಕೊಡಿ ನೋಡುವ. ನಾನು ಅಧ್ಯಕ್ಷ, ನಾನು ಇವ್ರಿಗೆ ಬ್ಯಾಂಕಿಗೆ ಹೇಳಿ ಹಾಕ್ತೀನಿ, ಅಲ್ಲೊಂದು ಪಾಸ್ಬುಕ್ ಮಾಡಿಸ್ಕೊ.
ಅಷ್ಟೇ ಅಷ್ಟೇ ಮಾತಾಡ ಮಾತಾಡ. ಕೊಡ್ಲಿ. ಆ ಸಂಘದ ಪಾಸ್ಪುಸ್ತಕ ಕೊಡುವ ವ್ಯವಸ್ಥೆ ಆಗಿಲ್ಲ, ಇಲ್ಲ, ಅದೊಂದು ಹಾಗೆ ಹೋಗಿ.
ನಮ್ಮ ಬ ಸಂಘದ ಪಾಸ್ ಪುಸ್ತಕ ಕೊಟ್ಟಾಗ ಬ್ಯಾಂಕಿಗೆ ಕೊಡ್ತೇವೆ ನಾವು ಆತಲೆ ಹೇಳಿದಲ್ದ.
ಆವಾಗ ಕ್ಲಿಯರ್ ಆಗುತ್ತೆ ನೋಡಿ, ಸಮಸ್ಯೆ ಕ್ಲಿಯರ್ ಆಗುತ್ತೆ ನೋಡು.
ಧರ್ಮಸ್ಥಳ ಬ್ಯಾಂಕಿಗೆ ಹೋಗಿ ಕಟ್ಟಿ ಬರ್ತಿರುವ ಬ್ರಾಂಚ್ ಇರುದು ಧರ್ಮಸ್ಥಳದಲ್ಲ, ಧರ್ಮಸ್ಥಳದಲ್ಲಿ ಪಾಸ್ಬುಕ್ ತರಿಸಿ ಕೊಟ್ಟೆ ಧರ್ಮಸ್ಥಳ.
ಹಾ, ಹಂಗೆ ಮಾಡಿ, ಅಲ್ಲೇ ಕಟ್ಟಿ, ಅಲ್ಲಿ ಅಲ್ಲೇ ಹಾಗೆ ಕಟ್ಟಿ ಬನ್ನಿ.
ಈ ನಮ್ಮ ಹೌದು
ಈಗ ಯಾರಾದ್ರೂ ಒಬ್ರು, ಎಷ್ಟೋ ಜನರು ಉಳಿತಾಯ ಕೊಡೋದಿಲ್ವಾ ಕಲೆಕ್ಷನ್ ಅಂದ್ರೆ?
ಅಲ್ಲ, ನಮಗೆ ಸಹ ಬೇಡ ಬಿಡಿ, ನೀವು ಅಕೌಂಟೇ ಕೊಡಿ, ಅಕೌಂಟ್ ಪುಸ್ತಕ ಕೊಡಿ.
ಹ್ಮ್
ಅದಕ್ಕೆ ಸಾಲ ಎಂಟ್ರಿ ಅದು ಹೇಗಳ ಎಂಟ್ರಿ ಆಯ್ತು ಅಂದೇಳಿ.
ಈಗ ನೀವು ಶ್ರೀಶಕ್ತಿ ನವೋದಯದಂಗೆಲ್ಲ ಅಕೌಂಟ್ ಪಾಸ್ಬುಕ್ ಕೊಟ್ರೆ ಒಬ್ಬೊಬ್ರಿಗೆ ಕೊಡ್ತಾರ ಅವರು?
ಹೌದು, ಒಬ್ಬೊಬ್ರಿಗಲ್ಲ, ನಾವು ಒಬ್ರಿಗೆ ಯಾರು ಕೊಡಿ ಅಂತ ಹೇಳ್ತ ನಾವೀಗ.
ಒಬ್ರೊಬ್ರಿಗೆ ಕೊಡು.
ಹ್ಮ್
ಪ್ರಬಂಧಕ ಸಂಯೋಜಕರ ಹೆಸರು ಕೋಶ ಕೋಶಾಧಿಕಾರಿ ಇದ್ರೆ ಅಕೌಂಟ್ ಮಾಡಿ ಅಂತ ಹೇಳ್ತಲ್ದ.
ಹ್ಮ್.
ಗುಂಪಿಗೆ ಅಕೌಂಟ್ ಇತ್ತಲ್ಲ.
ಗುಂಪಿನ ಅಕೌಂಟ್ ಪುಸ್ತಕ ಎಲ್ಲಿತ್ತು? ನಾವು ಅನ್ಯಾಯ ಮಾಡುವ ಇಲ್ಲ, ನಾವು ನ್ಯಾಯ ಕೇತಿದ್ದಷ್ಟೇ ನಾವು.